ದಯವಿಟ್ಟು ಇವತ್ತು ಒಂದು ದಿವಸ ಎಲ್ಲರೂ ನಿಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಫೀಸಲ್ಲಿ ಯಾರು ತಪ್ಪಿಸ್ಕೋಬೇಡ್ರಿ, ವಿಷಯ ತಿಳ್ಕೊಳ್ರಿ. ಪ್ರಸಾದ್ ಅವರು ಸಮರ್ಥವಾಗಿ ಬೆಂಕಿ ಹಚ್ಚಿಸೋದಕ್ಕೆ ಕಾಯಂ ಮಾಡಿಲ್ಲ. ಆದ ಕಾರಣ ಯಾರು ಬಿಡಬೇಡ್ರಿ, ದಯವಿಟ್ಟು ಎಲ್ಲಿ ಹೋಗ್ಬೇಡ್ರಿ.
ಸಂಘ ಸಂಸ್ಥೆಗಳು ಶಾಂತತೆಯಿಂದ ಈ ಹೋರಾಟದ ರೂಪುರೇಷೆಗಳನ್ನು ಅರ್ಜಿಕೊಡುವಂತೆ ಕೇಳಿಕೊಳ್ಳುವುದರ ಜೊತೆಗೆ ಈ ಹೋರಾಟ ರಾಜ್ಯದಿಂದ ಕೇಂದ್ರಕ್ಕೂ ಕೂಡ ಮುಟ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಬೇಕಂತ ಹೇಳಿ ಎಲ್ಲ ವಿದ್ಯಾರ್ಥಿಗಳಲ್ಲಿ ಮತ್ತು ಸಂಘ ಸಂಸ್ಥೆಗಳಲ್ಲಿ ವಿನಂತಿ ಪೂರ್ವಕ ಕೇಳ್ಕೊಳ್ತಾ ಇದ್ದೇನೆ. ಬಂಧುಗಳು, ಈ ಒಂದು ಹೋರಾಟ ಯಶಸ್ವಿ ಆಗಬೇಕೆಂದು ಎಲ್ಲ ಹಳ್ಳಿಗಳಿಂದ ಬಂದಿರತಕ್ಕಂಥ ಎಲ್ಲ ಯುವಕರು ಮತ್ತು ಮಿತ್ರರು, ಸಂಘ ಸಂಸ್ಥೆಗಳು ಎಲ್ಲರೂ ಒಂದು ಈ ಹೋರಾಟಕ್ಕೆ ಶಾಂತತೆಯನ್ನು ಕಾಪಾಡಿಕೊಳ್ಳುವುದರ ಜೊತೆಗೆ ನಮ್ಮ ಹೋರಾಟ ನಾವು ಹೋರಾಟ ರೂಪುರೇಷೆಗಳು ಏನಿದಾವಲ್ಲ ಅವನ್ನ ನಾವು ಜೊತೆಗೆ ಕೇಂದ್ರಕ್ಕೆ ನಮ್ಮ ಕೂಗು ಮುಟ್ಟಬೇಕಂತ ಹೇಳಿ, ನಮ್ಮ ಬೇಡಿಕೆ ಈಡೇರಬೇಕಂತ ಹೇಳಿ ಈ ಮೂಲಕ ನಾನು ವಿನಂತಿ ಮಾಡಿಕೊಳ್ತೇನೆ.
ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ತಮ್ಮ ಸ್ವಂತಕ್ಕೆ ಸ್ವಂತವಾಗಿ ಮುಂದ್ಗಡೆ ಬಂದು ಅವ್ರಿಗೆಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿ ಮುನ್ನೂರ ಎಪ್ಪತ್ತೊಂದು ಜೆ ಮುನ್ನೂರ ಎಪ್ಪತ್ತೊಂದು ಜೆ ಸಮರ್ಪಕ ಕಾನೂನಿಗೆ ದಯವಿಟ್ಟು ಕೂಡಬೇಕಾಗೆಲ್ಲರೂ ಎಲ್ಲ ಸಂಘ ಸಂಸ್ಥೆ, ಪಾಲಕರು, ಶಿಕ್ಷಕರು ದಯವಿಟ್ಟು ಕೂಡ್ರಿ, ಅವಕಾಶ ಮಾಡಿಕೊಡ್ರಿ. ಅವಕಾಶ ಮಾಡಿಕೊಡ್ರಿ.
ಮೂರನೇ
ದಯವಿಟ್ಟು ಯಾರು ಅನ್ಯತೆ ಭಾವಿಸಬಾರ್ದು, ಎಲ್ಲರೂ ಮುಂದ್ಗಡೆ ಬಂದ್ರೆ. ಕೇಂದ್ರ ಸರ್ಕಾರ ಸಿ ಸಿ ರೋಡ್ ಸಂದೇಶ ಈ ಪ್ರದೇಶ ಮುಂದುವರಿದ ಪ್ರದೇಶ ಬಟ್ಟೆ ತಗೊಂಡೇ ಮಾಡ್ತಾರೆ ಬರ್ರಿ. ದಯವಿಟ್ಟು ಯಾರು ವೇದಿಕೆ ಹತ್ತಬಾರ್ರಿ, ಯಾರು ಅನ್ಯತ ಭಾವಿಸಬಾರ್ರಿ. ವಿಷಯ ತಾತ ತಾತ ತಾಡಿ ಒಂದ್ ನಿಮಿಷ. ಅಲ್ಲಪ್ಪ, ನೀವು ಕೂಡ್ರೆ ದಯವಿಟ್ಟು ಸಿ ಸಿ ರೋಡ್ ಕೂಡ್ರಿ, ಏನಾಗಲ್ಲ. ಬಸ್ ಸ್ಟ್ಯಾಂಡ್ ಒಂದ್ ದಿವ್ಸ ಎಲ್ಲರೂ ಕೂಡ್ರಿ, ಕೆಳಗಡೆ ಕೂಡ್ರಿ, ಎಲ್ಲಿದ್ರೆ ಎಲ್ಲ ಕೂಡ್ರಿ, ಕೂಡ್ರಿ. ಇದು ಕೇಂದ್ರ ಸರ್ಕಾರಕ್ಕೆ ರಾಜ್ಯ ಸರ್ಕಾರಕ್ಕೆ ಮುಟ್ಬೇಕು ಸಂದೇಶ. ದಯವಿಟ್ಟು ಕೂಡ್ರಿ, ಏನಾಗಲ್ಲ. ನಾ ಬಟ್ಟೆ ಹಂಗಸ್ರು ಕೂಡ ಹೊಲ್ಸಮ್ ಒಂದ್ ದಿವ್ಸ. ನಿಮ್ಮ ನಿಮ್ಮೆಲ್ಲ ಬಟ್ಟೆ ಹೊಲ್ಸ್ಯಮ್ಮನ ಒಂದ್ ದಿವ್ಸ ಬಟ್ಟೆ ಏನಾಗಲ್ಲ ತಗೋರಿ. ದಯವಿಟ್ಟು ಎಲ್ಲರೂ ಮುಂದ್ಗಡೆ ಬರ್ರಿ.